ಮಾತಿನ ಮಾತಿಂಗೆ ನಿನ್ನ ಕೊಂದಿಹರೆಂದು ಎಲೆ ಹೋತೇ ಅಳು ಕಂಡ. ಬಸವಣ್ಣ ಹೇಳ್ತಾರೆ, ಮಾತಿನ ಮಾತಿಂಗೆ ನಿನ್ನ ಕೊಂದಿಹರೆಂದು ಎಲೆ ಹೋತೇ ಅಳು ಕಂಡ, ನೀನತ್ತುದಕ್ಕೆ ತಕ್ಕುದ ಮಾಡುವ ಕೂಡಲ ಸಂಗಮ ದೇವ. ಒಂದು ಹೋತನ್ನ ಬಲಿ ಕೊಡ್ಲಿಕ್ಕೆ ಹಿಡ್ಕೊಂಡು ಹೊಂಟಿರ್ತಾರೆ. ಈ ಎದುರಿಗೆ ಬಸವಣ್ಣ ಬರ್ತಾನೆ. ನೋಡು ಬಸವ, ಅಳುರೇಣು ತೃಣಕಾಷ್ಟದಲ್ಲಿ ದಯೆಯನ್ನೇ ತೋರ್ತಾ ಇರ್ತಕ್ಕಂಥ ಕರುಣಾ ಸಾಗರ ನೀನು. ನಿನ್ನ ಎದುರಿಗೇನೆ ಬಸವ ಕಲ್ಯಾಣದ ಆ ಕಟುಕರ ಕೇರಿಯಲ್ಲಿ ರಕ್ತ ಹರಿಯುವ ಹಾಗೆ ನನ್ನಂತ ನೂರು ನೂರು ಕುರಿಗಳನ್ನ ಕಡಿತಾ ಇದ್ದಾರೆ. ಬಸವಣ್ಣ ಹೇಳ್ತಾನೆ, ಮಾತಿನ ಮಾತಿಂಗೆ ನಿನ್ನ ಕೊಂದುದಕ್ಕೆ, ಮಾತಿಗೊಮ್ಮೆ ಮಾತಿಗೊಮ್ಮೆ ನನ್ನ ಕೊಲ್ತಾರೆ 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 ಅಂತ ಅಳಬಾಡುತ್ತೆ. ನೀನು ಏನ್ ಅತ್ತಿಯಲ್ಲ, ಆ ಅಳುವಿಗೆ ತಕ್ಕದ್ದನ್ನ ಇಲ್ಲಿ ಕಕ್ಕೆ ಹೊಕ್ಕಾರ, ಹಂಗ ಹೋಗುದಿಲ್ಲ ಅವ್ರು. ಇಲ್ಲಿ ಕಕ್ಕ ಬರ್. ಮಹಾಭಾರತದಲ್ಲಿ ಕೌರವರ ತಂದೆ ಧೃತರಾಷ್ಟ್ರ, ಅವನಿಗೆ ಒಂದು ನೂರ ಒಂದು ಜನ ಮಕ್ಕಳು, ಎಲ್ಲರೂ ಗಂಡು ಮಕ್ಕಳೇ. ಎಷ್ಟು ಪುಣ್ಯ ಮಾಡಿರ್ಬೇಕಲ್ಲ. ಗಾಂಧಾರಿಯ ಹೊಟ್ಟೆಯಲ್ಲಿ, ಒಬ್ಬಳೇ ತಾಯಿಯ ಹೊಟ್ಟೆಯಲ್ಲಿ ನೂರ ಒಂದು ಜನ ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು. ಇಷ್ಟು ಜನ ಮಕ್ಕಳನ್ನು ಹೊಂದಿರತಕ್ಕಂಥ ಧೃತರಾಷ್ಟ್ರ ಕುರುಕ್ಷೇತ್ರದ ಕೊನೆಗೆ ಸಮುದ್ರದಲ್ಲಿ ಅಡಗಿ ಕುಳಿತರೂ ಕೂಡ ದುರ್ಯೋಧನನ ತೊಡೆಯನ್ನು ಮುರಿಯೋದನ್ನ ಭೀಮ ಬಿಡ್ಲಿಲ್ಲ. ಪುತ್ರ ವಿಯೋಗ ಏನದಲ್ಲ, ಒಬ್ಬ ತಂದೆಗೆ ಜಗತ್ತಿನಲ್ಲಿ ಅತ್ಯಂತ ಭಯಂಕರವಾಗಿರ್ತಕ್ಕಂಥ ದುಃಖ ಅಂದ್ರ ತನ್ನ ಕಣ್ಣೆದುರಿಗೆ ತನ್ನ ಮಕ್ಕಳನ್ನು ಕಳ್ಕೊಳ್ಳುವುದು. ಧೃತರಾಷ್ಟ್ರನ ಕಣ್ಣು ಎದುರಿಗೆನೆ ನೂರ ಒಂದು ಜನ ಮಕ್ಕಳು ಒಬ್ಬೊಬ್ಬರು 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 ಹತ ಆಗ್ತಾರಲ್ಲ, ಯಾಕೆ ಇರಬಹುದು? ಅದರ ಹಿನ್ನೆಲೆ ಯಾರ ಶಾಪವಿದೆ? ಏ ಮೂಕ್ ಪ್ರಾಣಿ ಕೋಳಿಗೇನ್ ತಿಳಿತೈತಿ, ಕ್ವಾಡಕ್ಕೇನ್ ತಿಳಿತದ, ಕುರಿಗೇನ್ ತಿಳಿತದ ಅಂತ ನಾವು ಕಡದು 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 ನಮ್ಮ ಜನ ತಿಂತಾರಲ್ಲ. ಲಕ್ಷ ಕೊಟ್ಟು ಕೇಳ, ಧೃತರಾಷ್ಟ್ರ ತನ್ನ ಹೆಂಡತಿಯ ತವರು ಮನೆಯಾಗಿರ್ತಕ್ಕಂಥ ಗಾಂಧಾರ, ಇವತ್ತಿನ ಅಫ್ಘಾನಿಸ್ತಾನ, ಹಿಂದೂಸ್ತಾನದ ವ್ಯಾಪ್ತಿ ಎಲ್ಲಿಯವರೆಗಿತ್ತು ಅನ್ನೋದನ್ನ ಲಕ್ಷ ಕೊಟ್ಟು ಕೇಳ್ರಿ. ಅಫ್ಘಾನಿಸ್ತಾನ ಜೈನರ, ಬುದ್ಧರ, ಶೈವರ ಪೂಜಾ ಸ್ಥಳವಾಗಿತ್ತು. ಅಜ್ಜಿ ಆಮೇಲೆ ನಾವು ಬಂದು ಹಚ್ಕೊಂತೀನಿ, ಸುಮ್ ಬಿಡು ಅಕ್ಕ, ಬಿಡ ಬಂದದು ಹೆಣ್ಣು ಮೊಮ್ಮಕ್ಕಳು ಕಾಣ್ತದ, ಅದಕ್ಕೆ ಹಾಕಿ ಅಫಘಾನಿಸ್ತಾನ ಗಾಂಧಾರಿಯ ತವರು ಮನೆ. ಧೃತರಾಷ್ಟ್ರ ಹಳೆಯ ತನಕ ಹೋಗಿದ್ದ, ರಥದೊಳಗೆ ಕುಂತ್ಕೊಂಡು ಹೋಗಿದ್ದ. ಮೊಟ್ಟ ಮೊದಲನೇ ದಿವಸ ಅವನಿಗೆ ಊಟಕ್ಕೆ ಕೊಟ್ಟಿದ್ರು. ಬಹಳ ರುಚಿ ಇತ್ತು ಊಟ. ಸಹಜ, ನೀರ್ ಬದಲಾದಾಗ, ಜಾಗ ಬದಲಾದಾಗ, ವಾತಾವರಣ ಬದಲಾದಾಗ ನಮ್ಮ ಮನ್ಯಾನ ಊಟಕ್ಕಿಂತ ಆ ಊಟ ಜರ ಚಲೋ ಅನಿಸ್ತದ. ಹಿಂಗ ಒಂದ್ ಏಳೆಂಟು ವರ್ಷ ಮಾಡಿಬಿಟ್ರ ಲಿವರ್ ಕೊಯ್ದು ಒಗಿಬೇಕಾಕೈತಿ, ಬೈಪಾಸ್ ಸರ್ಜರಿ ಮಾಡ್ಬೇಕಾಕೈತಿ. ಮನ್ಯಾಗ ಊಟದಷ್ಟು ಒಳ್ಳೆ ಊಟ ಯಾವ ಹೋಟೆಲ್ದಾಗ, ಯಾವ ದಾಬಾದಾಗ, ಯಾವ ಖಾನಾವಳಿಯಾಗೂ ಇರಂಗಿಲ್ಲ. ಅದರಲ್ಲೂ ಸಂಗನ ಬಸವಪ್ಪನ ದಾಸೋಹದ ಮಹಾಪ್ರಸಾದದಲ್ಲ ಜಗತ್ತಿನ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಮಹಾಪ್ರಸಾದ ಅದು, ಮಹಾಪ್ರಸಾದ. ಹಾಗ ಧೃತರಾಷ್ಟ್ರನ ತಟ್ಟೆಯಲ್ಲಿರ್ತಕ್ಕಂಥ ಆ ಊಟ ರುಚಿ ಅನ್ನಿಸ್ತದೆ. ಬಾಣಸಿಗರಿಗೆ ಕೇಳ್ತಾನೆ, ಇದು ಎದರಿಂದ ಮಾಡಿರಿ ಅಂತ. ನಮ್ಮ ಅರಮನೆಯ ಉದ್ಯಾನವನದಲ್ಲಿ ಒಂದು ಕೊಂಡ ಇದೆ, ಹೊಂಡ ಇದೆ. ಆ ಹೊಂಡದಲ್ಲಿ ಹಂಸ ಪಕ್ಷಿಗಳನ್ನು ಸಾಕಿದ್ದೀವಿ. ಅದರಲ್ಲಿ ಒಂದು ಹಂಸ ಪಕ್ಷಿ ನೂರ ಒಂದು ಮರಿಗಳನ್ನ ಹಾಕ್ಯದ. ಎಷ್ಟು ಮರಿಗಳನ್ನ? ನೂರ ಒಂದು ಮರಿಗಳನ್ನ ಹಾಕ್ಯದ. ಅದರೊಳಗಿನ ದೊಡ್ಡ ಮರಿನ ಕಡದು ಇವತ್ತು ನಿನಗ ಊಟಕ್ಕೆ ಮಾಡಿ ಬಹಳ ರುಚಿಯದ. ನಾಳೆಗೆ ಹೊಳ್ಳಿ ನನ್ನ ಅಂತಃಪುರಕ್ಕೆ ನಾ ಹೋಗ್ತೀನಿ, ನನ್ನ ರಾಜ್ಯಕ್ಕ ಹೋಗುವಾಗ ಒಂದು ಬುಟ್ಟಿ ಒಳಗ ಆ ತಾಯಿ ಹಂಸವನ್ನ ಮತ್ತೆ ಆ ಎಲ್ಲ ಮರಿಗಳನ್ನ ತುಂಬಿ ಕಳಿಸು. ಆತ ಹಳೆ ಕೇಳ್ಯಾನ, ಬಂಗಾರ ಕೇಳಿಲ್ಲ, ಬೆಳ್ಳಿ ಕೇಳಿಲ್ಲ, ಹಂಸ ಪಕ್ಷಿ ಕೇಳ್ಯಾನಂತ ತುಂಬಿ ಕಳಿಸಿದ್ರು. ದಿವ್ಸ ಒಂದೊಂದು ಕಡ್ಯಾವ ಊಟ ಮಾಡವ, ದಿವ್ಸ ಒಂದೊಂದು ಕಡ್ಸಾವ ಊಟ ಮಾಡವ. ಆ ತಾಯಿ ಹಂಸ ಅಂತಂತ ಎಲ್ಲಾ ಕುಡ್ಡ ಕಣ್ಣಿಲ್ಲದ ಕುಡ್ಡ ನಿನ್ನ ನಾಲಿಗೆ ರುಚಿಗಾಗಿ ನನ್ನ ಕಣ್ಣು ಎದುರಿಗೆ ನನ್ನ ಒಂದೊಂದು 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 ಮಕ್ಕಳನ್ನ ಕಡಿದು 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 ತಿಂದಿಯಲ್ಲ ಕುಡ್ಡ, ನಿನ್ನ ಕಣ್ಣೆದುರಿಗೆ ನಿನ್ನ ನೂರೊಂದು ಮಕ್ಕಳು ಒಬ್ಬೊಬ್ಬರು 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 ಹೆಣವಾಗಿ ಹೋಗ್ಲಿ ಅಂತ ಒಂದು ಹಂಸ ಪಕ್ಷಿ ಶಾಪ ಕೊಡ್ತಂತ. ಆ ಪರಿಣಾಮವಾಗಿ ಧೃತರಾಷ್ಟ್ರ ಜೀವಿತ ಕಾಲಾವಧಿಯಲ್ಲಿ ತನ್ನೆಲ್ಲ ಮಕ್ಕಳನ್ನು ಕಳ್ಕೊಂಡ. ಏನ್ ತಿಳಿತ್ ನಿಮಗ್ ಕಥೆಯಿಂದ? ಎಷ್ಟು ಜನರಿಗೆ ನಾವು ಪ್ರಾಣ ಹಿಂಸೆಯನ್ನು ಮಾಡ್ತೀವಿ, ಅದರಲ್ಲೂ ಒಡ ಹುಟ್ಟಿದ ಅಣ್ಣ ತಮ್ಮಂದಿರಿಗೆ ಬಿಡೋದಿಲ್ಲ, ನೆರೆಹೊರೆಯವರಿಗೆ ಬಿಡೋದಿಲ್ಲ. ಮಗ್ಗಲ್ ಮನೆಯವರು ಒಂದ್ ಸ್ವಲ್ಪ ಚಲೋ ಮನೆ ಕಟ್ಕೊಂಡ್ರಂದ್ರ ಮತ್ತೆ ಏನ್ರ ಮಾಡ್ತೀಯ, ಬಾಳ ಆಗ್ಯದ. ಅರೆ ನೀನು ಮೈಮೂರು ದುಡಿ, ಸುಮ್ಮನೆ ಹತ್ತು ಸಾವಿರಕ್ಕೆ ಒಂದ್ ನಿಂಬೆ ಹಣ್ಣಾರೆ ಒಂದ್ ರೂಪಾಯಿ ಕೊಟ್ರೆ ಯಾರು ನಿಂಬೆ ಹಣ್ಣು ಕೊಡ್ತಾರೆ? ಮತ್ ನಿಮ್ಮದ ನಿಂಬೆ ಹಣ್ಣದು ಬ್ಯಾರೆದಲ್ಲ. ನಿಮ್ಮ ನಿಂಬೆ ಹಣ್ಣಿಗೆ ನೀವು ಹತ್ತು ಸಾವಿರ ಕೊಟ್ಟು ನೀವು ತಿಲ್ಲಾರ್ದ ಯಾರ್ದ ಮನಿ ಮ್ಯಾಲ ಹೋಗದ್ಯಾ, ಯಾರ್ದ ಅಂಗಳದಾಗ ಹೋಗದ್ಯಾ, ಯಾರ್ದ ಹೊಸಲ್ದಾಗ ಮುಚ್ಚಿದ್ಯಾ, ಆವಾಗ ಏನದ? ಏನು ಆಗೋದಿಲ್ಲ. ಏನಾಗ್ತದಂದ್ರ ನಿಮ್ ಕಿಸ್ತ್ಯಾಗ ರೊಕ್ಕ ಹಾಳಾಕ ಒಟ್ಟ. ಅವ ಯಜಮಾನ್ ಅಂತಾನ, ಇದು ತಲಿ ಕೆಟ್ಟದ, ಇದು ಅಡ್ಡಾಡ್ತದ ಹಿಂಗ, ಇನ್ನು ಬ್ಯಾಡ ಅಂದ್ರ ಮನ್ಯಾಗ ವಡ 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 ಒದರ್ತದ, ರೊಟ್ಟಿ ಬಂದಾಕವಂತ ಕೊಡ್ತಿರ್ತಾನ ಅವ ಅಷ್ಟ. ಅದಕ್ಕ ಜೀವ ಹಿಂಸೆಯನ್ನು ಮಾಡುವಂತ ಪಾಪ, ನೀ ಮಾಡಿದ ಕರ್ಮವನ್ನ ನೀನ ಮುಂದೆ ಹೋಗ್ಬೇಕು. ಜಗತ್ತಿನಲ್ಲಿ ಅತಿ ಹೆಚ್ಚು.